ಟಿಕೆಟ್ಗೆ 200 ರೂಪಾಯಿ ಫಿಕ್ಸ್, ನಿರ್ಮಾಪಕರ ಅಸಮಾಧಾನ. ಕಾಂತಾರ, ಡೆವಿಲ್ ಸೇರಿ ಹಲವು ಬಿಗ್ ಬಜೆಟ್ ಸಿನಿಮಾಗಳಿದಾವೆ, ಅವುಗಳಿಗೆ ಎಫೆಕ್ಟ್ ಆಗುತ್ತೆ. ಕೋರ್ಟ್ ಮೊರೆ ಹೋಗಿದ್ದಾವೆ ಮಲ್ಟಿಪ್ಲೆಕ್ಸ್ ಅಸೋಸಿಯೇಷನ್ಸ್. ಸಿನಿಮಾ ಟಿಕೆಟ್ಗೆ 200 ರೂಪಾಯಿ ಫಿಕ್ಸ್, ನಿರ್ಮಾಪಕರು ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕಾಂತಾರ, ಡೆವಿಲ್ ಸೇರಿ ಹಲವು ಬಿಗ್ ಬಜೆಟ್ ಸಿನಿಮಾಗಳಿದ್ದಾವೆ. ಕೋರ್ಟ್ ಮೊರೆ ಹೋಗಿರುವುದು ಮಲ್ಟಿಪ್ಲೆಕ್ಸ್ ಅಸೋಸಿಯೇಷನ್. ಸಿನಿಮಾ ಟಿಕೆಟ್ಗೆ 200 ರೂಪಾಯಿ ದರ ಮಿತಿ ಪ್ರಶ್ನೆ ಮಾಡಿ ರಿಟ್ ಅರ್ಜಿಯನ್ನ ಸಲ್ಲಿಸಲಾಗಿದೆ. ಹೊಂಬಾಳೆ ಫಿಲಮ್ಸ್ ಪರ ಹಿರಿಯ ವಕೀಲ ಮುಕುಲ್ ರೋಹಟ್ಗಿ ವಾದವನ್ನ ಮಾಡಲಿದ್ದಾರೆ. ಮಲ್ಟಿಪ್ಲೆಕ್ಸ್ ಸೇರಿದಂತೆ ಚಿತ್ರಮಂದಿರಗಳಿಗೆ 200 ರೂಪಾಯಿ ನಿಗದಿಗೆ ಆಕ್ಷೇಪ. ಸರ್ಕಾರ ಏಕಪಕ್ಷೀಯವಾಗಿ ದರ ನಿಗದಿ ಮಾಡಿ ಆದೇಶಿಸಿದೆ. ಸರ್ಕಾರದ ನಿಯಮ ಕಾನೂನು ಬಾಹಿರವಾಗಿದೆ ಅಂತ ವಾದವನ್ನ ಮಾಡಿದ್ದಾರೆ. ಸಿನಿಮಾ ಟಿಕೆಟ್ಗೆ 200 ರೂಪಾಯಿ ಫಿಕ್ಸ್ ಮಾಡಿರೋದ್ರಿಂದ ನಿರ್ಮಾಪಕರಿಗೆ ಸಿಕ್ಕಾಪಟ್ಟೆ ತೊಂದರೆ ಆಗುತ್ತೆ. ಮತ್ತು ದೊಡ್ಡ ಬಜೆಟ್ನ ಸಿನಿಮಾಗಳಿದಾವೆ ಮುಂದಿನ ದಿನಗಳಲ್ಲಿ. ಕಾಂತಾರ ಆಗಿರ್ಬೋದು, ಜೊತೆಗೆ ಡೆವಿಲ್ ಸಿನಿಮಾ ಆಗಿರ್ಬೋದು. ಸೊ ಹಿಂಗಾಗಿ ಬಿಗ್ ಬಜೆಟ್ನ ಸಿನಿಮಾಗಳಿವು, ಇವುಗಳಿಗೆ ತೊಂದರೆ ಆಗಿಬಿಡುತ್ತೆ. 200 ರೂಪಾಯಿ ಟಿಕೆಟ್ ಫಿಕ್ಸ್ ಮಾಡಿರೋದ್ರಿಂದ, ದರ ಫಿಕ್ಸ್ ಮಾಡಿರೋದ್ರಿಂದ ಸಹಜವಾಗಿ ಸಮಸ್ಯೆ ಆಗುತ್ತೆ ಅನ್ನೋದು ಅವರ ಒಂದು ಅಭಿಪ್ರಾಯ. ಅತ್ತ ಕೋರ್ಟ್ ಮೊರೆ ಹೋದ ಮಲ್ಟಿಪ್ಲೆಕ್ಸ್ ಅಸೋಸಿಯೇಷನ್, ಇತ್ತ 200 ರೂಪಾಯಿ ಇದ್ರೆ ಒಳ್ಳೆಯದು ಅಂತ ಹೋರಾಡುವಂತೆ ಕರೆಯನ್ನ ನೀಡಲಾಗಿದೆ. ಈ ಬಗ್ಗೆ ಫಿಲಂ ಚೇಂಬರ್ ಅಧ್ಯಕ್ಷ ನರಸಿಂಹಲು ಮಾತನಾಡಿದ್ದಾರೆ. ಸರ್ಕಾರ ನಮಗೆ ಸಹಕಾರ ಕೊಟ್ಟಿದ್ದಕ್ಕೆ ಧನ್ಯವಾದ. ಎಲ್ಲರೂ ಕೋರ್ಟ್ಗೆ ಅಪೀಲ್ ಹಾಕಿ ನಮಗೆ 200 ರೂಪಾಯಿ ಇದ್ರೆ ಒಳ್ಳೆಯದು ಅಂತ ಹೋರಾಡಿ. ಇದು ಜನರ ಅನುಕೂಲಕ್ಕಾಗಿ ಮಾಡಿರುವ ನಿರ್ಧಾರ. ಫಿಲಂ ಚೇಂಬರ್ ಕೂಡ ಇದಕ್ಕೆ ಬೆಂಬಲ ಕೊಡುತ್ತೆ. ನರಸಿಂಹಲು ಅವರು ಹೇಳಿರೋದಿದು, ಫಿಲಂ ಚೇಂಬರ್ ಅಧ್ಯಕ್ಷ. Film chamber versus multiplex association ನಡುವೆ ಫೈಟ್ ನಡೀತಾ ಇದೆ. ಅತ್ತ ಮಲ್ಟಿಪ್ಲೆಕ್ಸ್ ಅಸೋಸಿಯೇಷನ್ ಕೋರ್ಟ್ ಮೊರೆ ಹೋಗಿದೆ. ಇತ್ತ 200 ರೂಪಾಯಿಗೆ ಟಿಕೆಟ್ ದರಕ್ಕೆ ಬೆಂಬಲವನ್ನ ಕೊಟ್ಟಿರೋದು.
ನರಸಿಂಹುಲು ಅವರು, ಫಿಲಂ ಚೇಂಬರ್ ಅಧ್ಯಕ್ಷ ನರಸಿಂಹುಲು ಅವರು ಬೆಂಬಲವನ್ನು ಕೊಟ್ಟಿದ್ದಾರೆ. ಜೊತೆಗೆ ಅವ್ರು ಹೇಳ್ತಾರೆ, ಕೋರ್ಟ್ಗೆ ಅಪೀಲ್ ಹೋಗಿ ಎಲ್ಲರೂ ಕೂಡ 200 ರೂಪಾಯಿ ಬೆಸ್ಟ್ ಅಂತ ಹೇಳಿ ಅನ್ನೋ ನಿಟ್ಟಿನಲ್ಲಿ ಕರೆಯನ್ನ ಕೂಡ ಕೊಟ್ಟಿದ್ದಾರೆ ನರಸಿಂಹುಲು ಅವರು. ಅಂದರೆ ಇದು ಮೊದಲಿನಿಂದಲೂ ಕೂಡ ಇತ್ತು. ಯಾಕೆ ಅಂತ ಹೇಳಿದ್ರೆ ಒಬ್ಬ ಬಿಗ್ ಸ್ಟಾರ್ ಸಿನಿಮಾ ಬಂದರೆ ಮಿತಿನೇ ಇರಲ್ಲ. 2000, 3000, 4000 ಹಿಂಗೆ ಹೇಗೆ ಬೇಕೋ ಹಾಗೆ ದರ ನಿಗದಿ ಮಾಡ್ತಾರೆ, ದರ ಏರಿಸ್ಕೊಂಡು ಹೋಗ್ತಾರೆ. ಇದು ಸಹಜವಾಗಿ ಪ್ರೇಕ್ಷಕರಿಗೆ, ಸಿನಿ ಪ್ರೇಕ್ಷಕರಿಗೆ ಒಂಥರ ಬೇಸರದ ಸಂಗತಿ ಆಗಿತ್ತು. ಅದಾದ ನಂತರ ಇತ್ತೀಚಿನ ದಿನಗಳಲ್ಲಿ ನೋಡಿದ್ರೆ ಕನ್ನಡ ಸಿನಿಮಾಗಳು ಸರಿಯಾಗಿ ಥಿಯೇಟರ್ನಲ್ಲಿ ನಿಲ್ತಾನೂ ಕೂಡ ಇಲ್ಲ. ಒಂದೆರಡು ಮೂರು ದಿನ ಓಡಿದ್ರೆ ದೊಡ್ಡ ಮಾತು ಅನ್ನೋ ಥರ ಆಗಿ ಹೋಗ್ಬಿಟ್ಟಿದೆ. ಯಾಕೆಂತ ಹೇಳಿದ್ರೆ ಜನನೂ ಕೂಡ ಬರ್ತಾ ಇಲ್ಲ, ಸಿಕ್ಕಾಪಟ್ಟೆ ದರ ಏರಿಕೆ ಮಾಡ್ತಾರೆ. 200 ರೂಪಾಯಿ ಆದರೆ ಅದೆಂಥ ಸಿನಿಮಾ ಬಂದರೂ ಕೂಡ ಜನ ಹೋಗಿ ನೋಡೋದಕ್ಕೆ ಮನಸ್ಸು ಮಾಡ್ತಾರೆ. ಇದೆಲ್ಲದರ ಜೊತೆಗೆ ಈಗ ನಿರ್ಮಾಪಕರು ಹೇಳ್ತಾ ಇರೋದು 200 ರೂಪಾಯಿ ಅಂದರೆ ಭಾಳ ಕಡಿಮೆ ಆಗೋಗ್ಬಿಡುತ್ತೆ, ನಿಗದಿ ಎಲ್ಲ ಮಾಡೋದು ಬೇಡ, ಈಗ ಬಿಗ್ ಬಜೆಟ್ ಸಿನಿಮಾಗಳಿದಾವೆ, ತೊಂದರೆ ಆಗೋಗ್ಬಿಡುತ್ತೆ ನಿರ್ಮಾಪಕರುಗಳಿಗೆ ಅನ್ನೋದು ಅವರ ಅಭಿಪ್ರಾಯ.